Om shanti. ಅವಿನಾಶಿ ವಿಶ್ವನಾಟಕ. ಆತ್ಮ, ಪರಮಾತ್ಮ ಮತ್ತು ಪ್ರಕೃತಿಗಳ ಸಂಯೋಜಿತ ಪಾತ್ರ. ಈ ಸೃಷ್ಟಿ ನಾಟಕವು ಅನಾದಿ ಮತ್ತು ಅವಿನಾಶಿ ಎಂದು ಪರಮಾತ್ಮ ಹೇಳಿದ್ದಾನೆ. ಈ ನಾಟಕವು ಶಾಶ್ವತವು, ಪೂರ್ವ ನಿಯೋಜಿತ ಮತ್ತು ಅನಾದಿಯೂ ಆಗಿದೆ. ಪ್ರಕೃತಿ, ಆತ್ಮ ಮತ್ತು ಪರಮಾತ್ಮ ಇವರ ಸಂಯೋಜಿತ ಪಾತ್ರಗಳೇ ಈ ನಾಟಕಕ್ಕೆ ಆಧಾರ. ಸ್ವರ್ಗ ಅಂದರೆ ಸತ್ಯುಗ, ಇದು ಎರಡು ಸಾವಿರದ ಐದುನೂರು ವರ್ಷಗಳು. ನರಕ ಅಂದರೆ ಎರಡು ಸಾವಿರದ ಐದುನೂರು ವರ್ಷಗಳು ಈ ನಾಟಕದ ಎರಡು ಮುಖ್ಯವಾದ ಅಂಕಗಳಾಗಿವೆ. ಸ್ವರ್ಗವು ನರಕವಾಗಿ ಪರಿವರ್ತನೆ ಹೊಂದುವುದು ಮತ್ತು ಕಲಿಯುಗದ ನಂತರ ಸತ್ಯುಗದ ಸ್ಥಾಪನೆಯಾಗುವುದು ಈ ನಾಟಕದ ಮುಖ್ಯ ಘಟನೆಗಳಾಗಿವೆ. ಅನಿವಾರ್ಯವಾದ ಈ ಘಟನೆಗಳನ್ನು ತಪ್ಪಿಸುವುದು ಅಸಾಧ್ಯ. ಈ ನಾಟಕವು ಮನುಷ್ಯನ ಉತ್ಥಾನ, ಪತನ, ಜಯ, ಅಪಜಯ, ಸುಖ, ದುಃಖ, ಜ್ಞಾನ, ಅಜ್ಞಾನ, ಮುಕ್ತಿ, ಬಂಧನ ಇವುಗಳನ್ನು ಒಳಗೊಂಡ ಒಂದು ಅದ್ಭುತ ಕಥೆಯಾಗಿದೆ. ಇದು ಅಸುರಿ ಮತ್ತು ದೈವಿ ಶಕ್ತಿಗಳ ಹಾಗೂ ಆತ್ಮರು ನಾಲ್ಕು ಯುಗಗಳಲ್ಲಿ ಹಾದು ಹೋಗುವ ವಿವಿಧ ಸ್ಥಿತಿಗಳ ಒಂದು ಕಥೆ ಅನ್ನಬಹುದು. ಆತ್ಮನು ತನ್ನ ನಿಜ ಸ್ವರೂಪವನ್ನೇ ಮರೆತು ತನ್ನನ್ನು ವಿನಾಶಿ ಶರೀರವೆಂದೇ ತಿಳಿದು ಅಧೋಗತಿಗಿಳಿದು ಮತ್ತೆ ತನ್ನ ನಿಜ ಸ್ವರೂಪವನ್ನು ಅರಿಯುವುದು ಒಂದು ಕುತೂಹಲ ಕೆರಳಿಸುವ ಕಥೆಯೆಂದು ಹೇಳಬಹುದು. ಅವನತಿ ಮತ್ತು ಪತನ, ಕರ್ಮದ ನಿಯಮಗಳ ಕಾರ್ಯವಿಧಾನ, ದ್ವಾಪರ ಯುಗದ ಆದಿಯಿಂದ ವಿಕಾರಗಳ ಉದಯ, ಭಕ್ತಿಯ ಬೆಳವಣಿಗೆ, ಪರಂಧಾಮದಿಂದ ಈ ಪ್ರಪಂಚಕ್ಕೆ ಮತಸ್ಥಾಪಕರು ಆತ್ಮರ ಆಗಮನ, ಅನೇಕ ಧರ್ಮಗಳ ಪಾತ್ರ, ಈ ರೀತಿ ಈ ಬೃಹದ್ ನಾಟಕದ ವೈಶಿಷ್ಟ್ಯ ಮಹಿಮೆ ಆಗಿದೆ. ಈ ಸೃಷ್ಟಿ ನಾಟಕದಲ್ಲಿ ಆತ್ಮಜ್ಯೋತಿಗಳು ಪರಂಧಾಮ ನಿವಾಸಿಯಾಗಿದ್ದು ಇಲ್ಲಿ ಬಂದು ಶರೀರ ಧಾರಣೆ ಮಾಡಿಕೊಂಡು ಜನ್ಮವನ್ನು ಪಡೆಯುತ್ತವೆ, ಪಾತ್ರವನ್ನು ಅಭಿನಯಿಸುತ್ತವೆ. ನಾವು ಎಲ್ಲಿಯವರೆಗೆ ಬದುಕಿರುತ್ತೇವೆಯೋ ಅಲ್ಲಿಯವರೆಗೆ ಆತ್ಮ ಮತ್ತು ಶರೀರ ಎರಡು ಜೊತೆಯಲ್ಲಿರುತ್ತದೆ. ಆತ್ಮ ಮತ್ತು ಶರೀರದ ಜೊತೆಯಲ್ಲಿದ್ದು ಕರ್ಮ ಮಾಡುತ್ತಾ ಕರ್ಮದ ಖಾತೆಯನ್ನು ಜೊತೆ ಜೊತೆಯಲ್ಲೇ ಮಾಡಿಕೊಂಡು ಬಂದಿದ್ದೇವೆ. ಆ ಕರ್ಮದ ಖಾತೆಯನ್ನು ಪೂರ್ತಿ ಮುಗಿಸುವವರೆಗೆ ನಾವು ಶರೀರವನ್ನು ಬಿಡಲು ಸಾಧ್ಯವಿಲ್ಲ, ಅಂದರೆ ಸತ್ತು ಹೋಗಲು ಸಾಧ್ಯವಿಲ್ಲ. ಯೋಗದ ಮೂಲಕವೇ ಆಗಲಿ ಅಥವಾ ಕರ್ಮಭೋಗದ ಮೂಲಕವೇ ಆಗಲಿ, ಅಂದರೆ ಶಿಕ್ಷೆಗಳ ಪೆಟ್ಟನ್ನು ಅನುಭವಿಸಿ ಅದರ ಮೂಲಕ ಈ ಕರ್ಮದ ಲೆಕ್ಕಾಚಾರವನ್ನು ಪೂರ್ತಿ ಮಾಡಿಕೊಳ್ಳಬೇಕು.
ಅಥವಾ ಈ ಕರ್ಮಭೋಗವನ್ನು ಶಿಕ್ಷೆಯಿಂದ ಅನುಭವಿಸಬೇಕಾಗ್ತದೆ. ಕರ್ಮದ ಲೆಕ್ಕಾಚಾರ ಎನ್ನುವುದು ಭಿನ್ನ ಭಿನ್ನವಾಗಿ ಇರುತ್ತದೆ. ಶರೀರದ ಅನಾರೋಗ್ಯ ರೂಪದಲ್ಲಿ ಇರಬಹುದು, ಮಾನಸಿಕವಾದ ಅಶಾಂತಿ ರೂಪದಲ್ಲಿ ಇರಬಹುದು, ಕುಟುಂಬದವರ ವೇದನೆ ಆ ರೂಪದಲ್ಲಿ ಅನುಭವಿಸಬೇಕಾಗುತ್ತದೆ. ಯಾವುದೋ ಒಂದು ಪ್ರಕಾರವಾಗಿ ಈ ಕರ್ಮದ ಲೆಕ್ಕಾಚಾರವನ್ನು ನಾವು ಆತ್ಮಗಳು ಸಮಾಪ್ತಿ ಮಾಡಿಕೊಳ್ಳದೆ ಇರಲು ಆಗುವುದಿಲ್ಲ. ಈ ಶರೀರವನ್ನು ಬಿಡಲು ಸಾಧ್ಯವಾಗುವುದಿಲ್ಲ. ಯಾವುದೇ ಕಠಿಣವಾದ ಕರ್ಮದ ಲೆಕ್ಕಾಚಾರ ಇದ್ದರೂ ಸಹ ಶರೀರವನ್ನು ಬಿಡುವುದು ಬಹಳ ಕಷ್ಟವಾಗುತ್ತದೆ. ಯೋಗದ ಮೂಲಕ ಕಠಿಣ ಕರ್ಮದ ಲೆಕ್ಕಾಚಾರವನ್ನು ಪೂರ್ತಿ ಮಾಡಿಕೊಂಡಾಗಲೇ ಈ ಶರೀರವನ್ನು ನಾವು ಹಗುರವಾಗಿ ಬಿಟ್ಟು ಮನೆಗೆ ವಾಪಸ್ ಅಂದರೆ ಪರಂಧಾಮಕ್ಕೆ ಹೋಗಲಿಕ್ಕೆ ಸಾಧ್ಯವಾಗುತ್ತದೆ. ಅದಕ್ಕೋಸ್ಕರ ಶ್ರೇಷ್ಠ ಕರ್ಮ ಮಾಡಬೇಕು. ಶ್ರೇಷ್ಠ ಕರ್ಮ ಯಾವುದೆಂದರೆ, ಯಾರಾದರೂ ಕರ್ಮ ಮಾಡುವ ಮೊದಲು ತಮ್ಮನ್ನು ತಾವು ತ್ರಿಕಾಲದರ್ಶಿಯಾಗಿ ನೋಡಿಕೊಂಡು ಕರ್ಮ ಮಾಡಬೇಕು. ಅಂದರೆ ಕರ್ಮದ ಮೂರು ಕಾಲಗಳನ್ನು, ಅಂದರೆ ವರ್ತಮಾನ, ಭವಿಷ್ಯ, ಭೂತಕಾಲವನ್ನು ತಿಳಿದು ಮಾಡಬೇಕು. ಕರ್ಮ ಮಾಡುವ ಮೊದಲು ಅದು ಒಳ್ಳೆಯ ಕರ್ಮವೋ ಅಥವಾ ಕೆಟ್ಟ ಕರ್ಮವೋ, ಕರ್ಮವು ಮಾಡಿರುವ ಪರಿಣಾಮವೇನು ಎಂದು ಯೋಚಿಸಿ ಕರ್ಮ ಮಾಡಬೇಕು. ಯಾವುದೋ ಕರ್ಮವಾಗಲಿ, ಆರಂಭದ ಮೊದಲು ಆ ಕರ್ಮವನ್ನು ಪರಮಾತ್ಮನ ಸ್ಮೃತಿಯಲ್ಲಿ ಮಾಡಿ ಕರ್ಮವು ಶ್ರೇಷ್ಠ ಕರ್ಮವಾಗುವುದು. ಕರ್ಮಯೋಗ ಎಂದರೆ ಕರ್ಮ ಇಲ್ಲದೆ ಒಂದು ಸೆಕೆಂಡು ಸಹ ಇರಲು ಸಾಧ್ಯವಿಲ್ಲ. ಹಾಗೆಯೇ ಯೋಗ ಇಲ್ಲದೆ ಒಂದು ಸೆಕೆಂಡ್ ಸಹ ಇರಬಾರದು. ಕರ್ಮ ಮತ್ತು ಯೋಗ ಎರಡು ಬ್ಯಾಲೆನ್ಸ್ ಇಟ್ಟುಕೊಳ್ಳಬೇಕು. ರಾಜಯೋಗಿ ಕರ್ಮಯೋಗಿಯಾಗಿರಿ. Om shanti.